ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ನಮ್ಮ ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರಿ ಹೊಡಿತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಜೊತೆಗೆ ನೀವು ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲ ಹತ್ರ ಬರ್ಬೇಕಾದ್ರೆ ಅಲ್ಲೂ ಕೂಡ ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಆ ಮೆಟ್ಲ ಹತ್ರ ನಮ್ಮ ಶಾಪ್ ಬರಲ್ಲ, ಫ್ರಂಟ್ ಸೈಡ್ ಅಲ್ಲಿ ಬರಲ್ಲ. ಪ್ರತಿ ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತೀನಿ, ಆ ಮೆಟ್ಲ ಹತ್ರ ನಮ್ಮ ಶಾಪ್ ಯಾವುದೇ ಕಾರಣಕ್ಕೂ ಇರಲ್ಲ. ಆ ಮೆಟ್ಲಿಂದ ಒಳಗಡೆ ಬರ್ಬೇಕು ನೀವು. ನಮ್ದು Complex ಒಳಗಡೆ ಇರೋದ್ರಿಂದ ನಿಮ್ಗೆ ಇಷ್ಟು ಪರ್ಟಿಕ್ಯುಲರ್ ಆಗಿ ಅಡ್ರೆಸ್ ಹೇಳ್ತೀನಿ.
Okay.
ನಮ್ದು ಆ ಕಾಂಪ್ಲೆಕ್ಸ್ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೋಬೇಕು, ಯಾವುದೇ ಕಾರಣಕ್ಕೂ ರೈಟ್ ಅಲ್ಲಿ ತಗೊಳ್ಬೇಡಿ, ಸ್ಟ್ರೈಟು ಹೋಗ್ಬೇಡಿ. ಫಸ್ಟ್ ಲೆಫ್ಟ್ ಅಲ್ಲಿ ನಮ್ ಶಾಪ್ ಬರುತ್ತೆ. ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನೋ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ಎಲ್ಲ ಕೂಡ ಸ್ಟಾಕ್ ಪ್ರತಿಯೊಂದು ಫ್ರೆಶ್ ಸ್ಟಾಕ್ ಇರುತ್ತೆ. ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ನೋಡಿ, ಇಷ್ಟ ಆದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ. ಫೋರ್ಸ್ ಅಂತ ಯಾವುದೇ ಕಾರಣಕ್ಕೂ ಮಾಡಲ್ಲ. ನನಗೆ ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಇಂಪಾರ್ಟೆಂಟ್ ಆಗಿರುತ್ತೆ.
ಓಕೆ.
ಹಾಗಾಗಿ ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ blouse stitching, aari works, gown stitching, dress stitching ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
Okay sir.
Work ಮಾಡ್ತೀವಿ ಅಂತ ಅಷ್ಟೇ, ಇದು ಜಸ್ಟ್ ಶಾಂಪಲ್ಗೋಸ್ಕರ ತೋರಿಸ್ತಾರ ಪೀಸು.
ಹಾಂ ಹಾಂ
ನೀವೇ ಓನ್ ಆಗಿ ಡಿಸೈನ್ ತಂದ್ರು ಕೂಡ ನಾವು ಸ್ಟಿಚ್ ಮಾಡಿಸಿ ಕೊಡ್ತೀವಿ. ನಮ್ಮಲ್ಲಿ ನಿಮಗೆ ಐನೂರು ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ. ಇನ್ನು ವರ್ಕ್ಗಳೆಲ್ಲ ನೀವು ಯಾವ ರೀತಿ ವರ್ಕ್ ಮಾಡಿಸ್ಕೊಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ,
ಸೂಪರ್ ಆಗಿದೆ ಸರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಲೌಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ವರ್ಕ್ ಮಾಡಿದ್ದಾರೆ ಅಂತ. ಈ ಥರ ಆರಿ ವರ್ಕ್ ಎಲ್ಲ ನೀವು ಮಾಡಿಸ್ಕೊಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಸ್ಟೋರ್ ವಿಸಿಟ್ ಮಾಡಿ ಮಾಡಿಸ್ಕೊಳ್ಳಿ. ತುಂಬಾ ಯುನೀಕ್ ಆಗಿ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಸೊ ನಿಮಗೆ ಓನ್ ಐಡಿಯಾಸ್ಗಳಿದೆ ಅಂದರೆ ಅದನ್ನು ಕೂಡ ತೊಗೊಂಬಂದು ಮಾಡಿಸ್ಕೊಬೋದು. ಪ್ರಿಂಟ್ರೆಸ್ಟು ಅಥವಾ Instagram ಪಿಕ್ಸ್ನ ಕೂಡ ನೀವು ತೊಗೊಂಬಂದು ಎಕ್ಸಾಕ್ಟ್ ಆಗಿ ನಿಮಗೆ ಅದೇ ಥರ ಆರಿ ವರ್ಕ್ ಮಾಡಿಕೊಡ್ತಾರೆ. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್ ಮೇಡಮ್, ಖಂಡಿತವಾಗಿಯೂ. ಈ ಸಲ ನಾನು ನಿಮಗೆ ಕೊಡ್ತಾ ಇದ್ದೀನಿ ಎರಡ್ ಸಾವಿರ ರೂಪಾಯಿನಲ್ಲಿ.
ಎರಡು ಸಾವಿರ ರೂಪಾಯಿಗೆ.
ಎರಡ್ ಸಾವಿರ ರೂಪಾಯಿ ಸಲ ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ.
Okay.
Two thousand rupees madam, super premier quality tissue. ಇದಕ್ಕಿಂತ ಲೆಸ್ಸರ್ ಪ್ರೈಸ್ ಕೂಡ ನಾನು ಬಿಫೋರ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ.
ಹ್ಞೂ ಹ್ಞೂ
ಬಿಫೋರ್ ವಿಡಿಯೋದಲ್ಲಿ lesser price thousand five hundred ಇಂದ ಟಿಶ್ಯೂ ಸಾರಿ ಕೊಟ್ಟಿದ್ದೀನಿ. ಇದು ಒಂದು premier quality tissue two thousand rupees ಆಗಿರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಎಕ್ಸಲೆಂಟ್ ಆಗಿ ಬರುತ್ತೆ ನೋಡಿ. ಕಲರ್ಸ್ಗಳು ನೀವು ಅಬ್ಸರ್ವ್ ಮಾಡೋದು, ಒಂದೊಂದು ಕಲರ್ನು ಕೂಡ ಸೂಪರ್ ಆಗಿದೆ. ಎಲ್ಲ ಲೈಟ್ ಶೇಡ್ಸು, ಡಾರ್ಕ್ ಶೇಡ್ಸು, ಎಲ್ಲಾ ತರ ಶೇಡ್ಸ್ಗಳು ನಿಮ್ಗೆ ಇದರಲ್ಲಿ ಸಿಕ್ಕತ್ತೆ ಅಂತ ಹೇಳ್ತಾ, ಇದ್ರ ಬೆಲೆ ಬಂದು ನಿಮ್ಗೆ ಎರಡ್ ಸಾವಿರ ರೂಪಾಯಿ ಆಗಿರುತ್ತೆ. ನಮ್ಮಲ್ಲೇ ನೀವು ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಇದೆ. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಒಂದ್ ಸಾರಿ ಗಿಫ್ಟ್ ಕೂಡ ನಾನು ನಿಮ್ಗೆ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್, ಬರೀ ಟೂ ತೌಸಂಡ್ ರುಪೀಸ್ ಮಾಡಿ.
ಸೊ ಫ್ರೆಂಡ್ಸ್, ಎರಡು ಸಾವಿರ ರೂಪಾಯಿಗೆ ಟಿಶ್ಯೂ ಸಿಲ್ಕ್ ಸ್ಯಾರಿ ಸಿಗ್ತಾ ಇದೆ, ಅದು brand new collection, super variety.
ಈ ಸಲ ಟಿಶ್ಯೂ ಸಾರಿ ಬೆಲೆ ಕಡಿಮೆ ಮಾಡಿ.
ನನಗಂತೂ ಈ ಸೀರೆಗಳು ಸಿಕ್ಕಾಪಟ್ಟೆ ಇಷ್ಟ. ಎರಡು ಸಾವಿರ ರೂಪಾಯಿ ನಿಮ್ಮ ಬಡ್ಜೆಟ್ ಆಗಿತ್ತು ಅಂದರೆ ಎಸ್ ಅಫ್ಕೋರ್ಸ್ ನೀವು ಬಂದು ಈ ಸೀರೆಗಳನ್ನ ಖರೀದಿ ಮಾಡ್ಕೊಬೋದು. And end of the day it's personal choice. ಅಯ್ಯೋ ಇಷ್ಟು ಕಾಸ್ಟ್ಲಿ ಆ ಥರ ಎಲ್ಲ ನೀವೇನು ಅಂದ್ಕೊಳ್ಳೋ ಹಾಗಿಲ್ಲ. ನಿಮಗೆ ಅಂತ ನೀವೇನಾದರೂ ಪರ್ಚೇಸ್ ಮಾಡ್ಕೊತೀರಾ ಅಂದರೆ ಖಂಡಿತ ಬೆಸ್ಟಾಗೆ ಇನ್ವೆಸ್ಟ್ ಮಾಡಿ. Because ಇವಾಗ ನಾವೇನಿದ್ದೀವಿ ಅದು ಲೈಕ್ ಅದು ಹೋಗ್ತಾ ಹೋಗ್ತಾ ನಮಗಿನ್ನೂ ವಯಸ್ಸಾಗುತ್ತೆ, ಈ ಸೀರೆಗಳೆಲ್ಲ ಉಡುವಂಥ ಟೈಮು ಸಿಗೋದಿಲ್ಲ. ಸೊ ಆದಷ್ಟು ಬೇಗ ನಿಮಗೆ ಇಷ್ಟ ಆಯಿತು ಅಂದರೆ ಈ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಮುಂದೆ ಮುಂದೆ ಅಂತ ಹೇಳಿ ತಳ್ಳಾಕಕ್ಕೆ ಹೋಗಬೇಡಿ. Yes, semi bridal silk saree.
with ಕುಟ್ಟು contrast ಸಖತ್ತಾಗಿದೆ ಐಟಮ್. ಐಟಮ್ ಫೀಲ್ ಮಾಡಿ.
ವಾ,
ಬರೀ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್.
ಸೂಪರ್ ಆಗಿದೆ ಸರ್.
ನೋಡಿ ಕಲೆಕ್ಷನ್ಸ್ ಹೆಂಗಿದೆ ನೋಡಿ.
ಒಂದ್ ನಿಮಿಷ ನಾವು ಸ್ಟನ್ ಆಗ್ಬೇಕು, ಓಕೆ ಈ ಸೀರೆ ಇಷ್ಟು ಚೆನ್ನಾಗಿದೆಯಲ್ಲ ಅಂತ.
ವೆರೈಟಿ ನೋಡಿ. ಈ ಸಲ ಕೊಡ್ತಾರ ಐಟಮ್ ಕಸ್ಟಮರ್ಗಳು ಖುಷಿ ಆಗ್ಬೇಕು. ಆ ತರ ಐಟಮ್ ನ ಬರೀ ಎರಡ್ ಸಾವಿರದ ಮುನ್ನೂರು ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ.
ಹಾ
ಬನ್ನಿ ಖರೀದಿ ಮಾಡಿ.
ಹ್ಮ್
ಬ್ಯೂಟಿಫುಲ್ ಐಟಮ್ ಬರೀ two thousand three hundred rupees. ನೋಡಿ ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಎಲ್ಲ new colours, gold colour, maroon colour, variety variety ಆಗಿದೆ.
ಹ್ಮ್
ಬೆಲೆ ನಿಮ್ಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿನಲ್ಲಿ ಕೊಡ್ತೀನಿ. ಬನ್ನಿ ಖರೀದಿ ಮಾಡಿ. Beautiful item, brocade saree, reception wearable saree. ಈಗ ಹತ್ತನ್ನೆರಡು ಸಾವಿರ ರೂಪಾಯಿ ಸಾರಿ ಏನ್ ಬರುತ್ತೆ ಸೇಮ್ ಸಾರಿ ಇಮಿಟೇಟ್, ನಿಮ್ಗೆ ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ.
ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳು ಬೇಕಾ? ಇನ್ಸ್ಟೆಂಟ್ ಆಗಿ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Wow, <laughs>
Two thousand five hundred rupees. Material ಅಂತೂ ಸಖತ್ತಾಗಿದೆ, ಕ್ವಾಲಿಟಿ ಸೂಪರ್ ಕ್ವಾಲಿಟಿ. ಮೆಟೀರಿಯಲ್ ಬಂದು ಟಚ್ ಮಾಡಿ ನೀವು ತುಂಬಾ ಖುಷಿ ಆಗ್ತೀರಾ, ಅಷ್ಟು ಚೆನ್ನಾಗಿದೆ ವೆರೈಟಿ. ಇದ್ರ ಬೆಲೆ ಬಂದು ಎರಡೂವರೆ ಸಾವಿರ ರೂಪಾಯಿ ಮೇಡಮ್. ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ ಪೇಸ್ಟಲ್ ಕಲರ್ಸ್, ಹೊಸ ಕಲರ್ಸ್ಗಳು. ಪ್ರತಿಯೊಂದು ಸಾರಿನೂ ಕೂಡ ಎಕ್ಸಲೆಂಟ್ ಆಗಿದೆ ನೋಡಿ. ಎಲ್ಲ ಹೊಸ ಕಲರ್ಸ್, ಯಾವುದು ಕಾಮನ್ ಕಲರ್ಸ್ ಇಲ್ಲ. Complete latest. Two thousand five hundred rupees madam, ಎರಡೂವರೆ ಸಾವಿರ.
ಸೊ ಫ್ರೆಂಡ್ಸ್, ಎರಡೂವರೆ ಸಾವಿರ ರೂಪಾಯಿಗೆ ಈ ಥರ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬರ್ಬೋದು. ಇದು ಸರ್ ಹೇಳ್ದಂಗೆ ಎಕ್ಸಾಕ್ಟ್ ಪ್ಯೂರ್ ರೆಪ್ಲಿಕಾ ಥರನೇ ಇರುತ್ತೆ. ನಿಮಗೆ ಕನ್ಫ್ಯೂಷನ್ ಆಗುವಂತಹ ಲೈಕ್ ಸರದಿ ಕೂಡ ನಿಮ್ದಾಗ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಇದೆಲ್ಲ ಕೂಡ ಬಾರ್ಡರ್ ಸೀರೆಗಳು. ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಲಕ್ಷ್ಮಿ ಹಬ್ಬಕ್ಕೆ, ಲಕ್ಷ ಲಕ್ಷ್ಮಿಗೆಲ್ಲ ಉಡಿಸ್ತೀರಾ ಅಂದ್ರೂ ಕೂಡ ಇದು ತುಂಬಾನೇ ಚೆನ್ನಾಗಿರುತ್ತೆ. ಇದು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದ್ರ ಬೆಲೆ ಬಂದು ಬರೀ ಎರಡ್ ಸಾವಿರದ ಆರ್ನೂರು ರೂಪಾಯಿ.
ಎರಡು ಸಾವಿರದ ಆರುನೂರು.
ಎರಡ್ ಸಾವಿರದ ಆರ್ನೂರು ರೂಪಾಯಿ ಸರಿ, ಎಲ್ಲ ಫುಲ್ ಧಮಾಕ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ.
ಹ್ಮ್
ಎಕ್ಸಲೆಂಟ್ ಐಟಮ್, ಬೆಲೆ ಕೂಡ ತುಂಬಾ ಕಡಿಮೆ ಇದೆ. ಎರಡ್ ಸಾವಿರದ ಆರ್ನೂರು ರೂಪಾಯಿನಲ್ಲಿ ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಕೊಡ್ತೀನಿ ನೋಡಿ. ಒಂದಕ್ಕಿಂತ ಒಂದು ಸೂಪರ್, ಎಲ್ಲ ಕುಟ್ಟು ಕಾಂಟ್ರಾಸ್ಟ್ ಐಟಮ್ ನೋಡಿ ಹೆಂಗಿದೆ ನೋಡಿ saris.
ವಾವ್,
Big border, small border, ಎಲ್ಲಾ ವೆರೈಟಿ ಈ ಪ್ರೈಸ್ ಅಲ್ಲಿ ಸಿಕ್ಬಿಡುತ್ತೆ ನಿಮ್ಗೆ ಎರಡ್ ಸಾವಿರದ ಆರ್ನೂರು ರೂಪಾಯಿ ನೋಡಿ, two thousand six hundred rupees
ಎರಡು ಆರುನೂರು. Yes. So friends, two thousand six hundred ರುಪೀಸ್ಗೆ ನೋಡ್ತಾ ಇದ್ರಲ್ಲ, ಧಮಾಕ ಆಫರ್ ಅಂತಲೇ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಆಗಿರುವಂಥ ಸೀರೆಗಳೆಲ್ಲ ಕೊಡ್ತಾ ಇದ್ದಾರೆ. ಸೊ ಇದು ಬೇಕಾ? ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಎಷ್ಟು ಯುನೀಕ್ ಆಗಿ ಮಾಡಿದ್ದಾರೆ ನೋಡಿ. ಒಂದೊಂದು ಸೀರೆನೂ ಒಂಥರ ಅದ್ಭುತವಾಗಿದೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ ಯುನೀಕ್ ಆಗಿ ಮಾಡಿದ್ದಾರೆ. ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಿಲ್ವರ್ ಸಾರಿ ಸಖತ್ತಾಗಿದೆ ಐಟಮ್.
<laughs> ಹ್ಮ್
ಈ ಸಲ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ.
ಹ್ಮ್
ಬೆಲೆ ತುಂಬಾ ಕಡಿಮೆ ಮಾಡಿದೀನಿ. ಬನ್ನಿ, ಖರೀದಿ ಮಾಡಿ. ಜೊತೆಗೆ ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ ನಿಮ್ಗೆ. ಇದ್ರ ಬೆಲೆ ನಿಮ್ಗೆ ಆಗುತ್ತೆ two thousand six hundred rupees ಆಗುತ್ತೆ. Discount two thousand five fifty ಬರುತ್ತೆ ಆಕ್ಚುಲಿ ಟೆನ್ piece ಮೇಲೆ ತಗೊಂಡ್ರೆ.
Two thousand six hundred Wow
ಕಲರ್ಸ್ ಅಂತೂ ಸಖತ್ತಾಗಿದೆ ಮೇಡಮ್. ಲಾಸ್ಟ್ ವಿಡಿಯೋಗಿಂತ ಈ ಸಲ ನಿಮಗೆ ಕಡಿಮೆ ಮಾಡಿ ಕೊಡ್ತಾ ಇದೀನಿ. ಯಾಕಂದ್ರೆ ನಾನು ಪ್ರತಿ ಸಲನೂ ಹೇಳ್ತಾ ಇರ್ತೀನಿ, ನನಗೆ ಬೆಲೆ ಕಡಿಮೆ ಆದ್ರೆ ನನ್ನ ಕಸ್ಟಮರ್ಸ್ಗೆ ಬೆಲೆ ಕಡಿಮೆ ಮಾಡಿನೇ ಕೊಡ್ತೀನಿ. ಅಬ್ಸರ್ವ್ ಮಾಡಿ ಮೇಡಮ್, ಹೆಂಗಿದೆ ವೆರೈಟೀಸ್. ಆ ಕಲರ್ಗಳು ಅಬ್ಸರ್ವ್, ಎಲ್ಲ ಪೇಸ್ಟಲ್ ಕಲರ್ಸ್, ಒಂದಕ್ಕಿಂತ ಒಂದು ಸೂಪರ್ ಎಕ್ಸ್ಟ್ರಾಡಿನರಿ ಕಲರ್ಸ್ಗಳಿವೆಲ್ಲ. ಇದೆಲ್ಲ ಬಂದು ನಿಮ್ಗೆ ಎರಡ್ ಸಾವಿರದ ಎಂಟುನೂರು ರೂಪಾಯಿ. ಬ್ಯೂಟಿಫುಲ್ ಐಟಮು, ಸಖತ್ತಾಗಿದೆ ನೋಡಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು super.
Yes
Two thousand eight hundred rupees.
Wow. So friends, ನೋಡ್ತಾ ಇದ್ರಲ್ಲ, ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಯುನೀಕ್ ಆಗಿರುವಂಥ ಸೀರೆಗಳು ಅಂತ. ಇದೆಲ್ಲ ಬೇಕು ಅಂದರೆ ಧಾರಾಳವಾಗಿ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ನನಗಂತೂ ಲೈಕ್ ಸೂಪರ್ ಆಗಿದೆ ಸರ್. ಯಾವ ಸೀರೆ ಲೈಕ್ ಈ ಬ್ಲೌ ಈ ಸ್ಯಾರಿಗೆ ನನಗೆ ಆ ಬ್ಲೌಸ್ ಮ್ಯಾಚ್ ಆಗುತ್ತೆ, ಆ ಥರ ಎಲ್ಲ ನನ್ನ ಮೈಂಡಲ್ಲಿ ಓಡ್ತಾನೆ ಇದೆ.
Yes,
so ಈ ಥರ ಇದಕ್ಕೆಲ್ಲ ಬಂದ್ಬಿಟ್ಟು ಆರಿ ವರ್ಕ್ ಎಲ್ಲ ಮಾಡಬೇಕು ಅಂದ್ರೂ ಕೂಡ ನೀವು ಮಾಡ್ಕೊಬೋದು. One of the unique collections. ಈ ಸೆಗ್ಮೆಂಟ್ನ ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತು ಮೂರ್ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಮೂರ್ ಸಾವಿರ ರೂಪಾಯಿಂದ ವೆರೈಟೀಸ್ ಗಳನ್ನ ತೋರಿಸ್ತಾ ಹೋಗ್ತೀನಿ.
ಹ್ಮ್.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏಳರಿಂದ ಮೂರ್ ಸಾವಿರ ರೂಪಾಯಿ ತೋರಿಸ್ತೀನಿ.
ಓಕೆ.
ದಯವಿಟ್ಟು ಬನ್ನಿ, ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ.
ಹ್ಮ್.
ನೀವು ಇಲ್ಲಿ ನೇರವಾಗಿ ಬಂದ್ರೆ ಇನ್ನು ನಾನು ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೆ ಅಷ್ಟು ನಿಮಗೆ ಇದು ಮಾಡಿ ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಳ್ಳೋಣ.
ಡಿಸ್ಕೌಂಟ್ಸ್ ಮಾಡಿ ಕೊಡ್ತೀರಾ? ಹ್ಮ್.
ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಮುಗಿಸೋಣ. ನಾಳೆ ಮತ್ತೆ ಇನ್ನಷ್ಟು ವಿಡಿಯೋಸ್ಗಳೊಂದಿಗೆ, ಅನ್ನ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.